ಹೊಸಕೋಟೆ ತಾಲೂಕಿನ ಕುರುಬರ ಸಂಘದಿಂದ ಐತಿಹಾಸಿಕ ಎರಡನೇ ಮೈಲುಗಲ್ಲಿಗೆ ಅಡಿಪಾಯ ದಂಡುಪಾಳ್ಯ ದಿನ್ನೆ ಬಳಿ ಫೆಬ್ರವರಿ ಮೂರನೇ ತಾರೀಕು ಜ್ಞಾನ ಕನಕಶ್ರೀ ವಿದ್ಯಾಸಂಸ್ಥೆಯ ಗುದ್ದಲಿ ಪೂಜೆ ಕಾರ್ಯಕ್ರಮ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸುವಂತೆ ಸಂಘದಿಂದ ಮನವಿ ಯಾವುದೇ ಒಂದು ಸಮುದಾಯ ಮತ್ತು ದೇಶ ಅಭಿವೃದ್ಧಿಯಾಗಬೇಕಾದರೆ ಆ ದೇಶದ ಶಿಕ್ಷಣ ವ್ಯವಸ್ಥೆ ಅದಕ್ಕೆ ಪೂರಕವಾಗಿರುತ್ತದೆ ಆ ನಿಟ್ಟಿನಲ್ಲಿ ಹೊಸಕೋಟೆ ತಾಲೂಕು ಕುರುಬರ ಸಂಘದಿಂದ ದಂಡುಪಾಳ್ಯ ದಿನ್ನೆ ಬಳಿ ಇರುವ ನಾಲ್ಕು ಎಕರೆ ಸ್ಥಳದಲ್ಲಿ ಫೆಬ್ರವರಿ ಮೂರನೇ ತಾರೀಕಿನಂದು ಜ್ಞಾನ ಕನಕಶ್ರೀ ವಿದ್ಯಾಸಂಸ್ಥೆ ಐದು ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಈ ಒಂದು ಶಿಕ್ಷಣ ಸಂಸ್ಥೆಗೆ ಗುದಲಿ ಪೂಜೆ ಕಾರ್ಯಕ್ರಮ ಮತ್ತು ಕನಕದಾಸ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದು ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಈಶ್ವರಾನಂದ ಸ್ವಾಮಿಗಳು ಸಿದ್ದರಾಮಾನಂದ ಸ್ವಾಮಿಗಳು ಸಾನ್ನಿಧ್ಯವನ್ನು ವಹಿಸಲಿದ್ದು ಕುರುಬರ ಸಂಘದ ಗೌರವಾಧ್ಯಕ್ಷರು ಹಾಲಿ ವಿಧಾನ ಪರಿಷತ್ ಸದಸ್ಯರು ಮಾಜಿ ಸಚಿವರಾದ ಎಂಟಿ ಬಿ ನಾಗರಾಜ್ ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದು ಕ್ಯಾಬಿನೆಟ್ ದರ್ಜೆಯ ಸಚಿವರಾದ ಬೈರ್ತಿ ಸುರೇಶ್ ಅವರು ಮತ್ತು ಮಾಜಿ ಸಚಿವರು ಹಾಲಿ ಶಾಸಕರಾದ ಬೈರ್ತಿ ಬಸವರಾಜ್ ಸೇರಿದಂತೆ ಹಲವಾರು ಮುಖಂಡರುಗಳು ತಾಲೂಕಿನ ಕುರುಬರ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಇತರ ಗಣ್ಯರು ಭಾಗವಹಿಸಲಿದ್ದು ತಾಲೂಕಿನ ಜನತೆ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಹೊಸಕೋಟೆ ತಾಲೂಕು ಕುರುಬರ ಸಂಘದಿಂದ ಸುದ್ದಿಗೋಷ್ಠಿಯಲ್ಲಿ ಮನವಿ ಮಾಡಿದ್ದಾರೆ ಹೊಸಕೋಟೆ ತಾಲೂಕು ಕುರುಬರ ಸಂಘದ ವತಿಯಿಂದ ಫೆಬ್ರವರಿ ಮೂರನೇ ತಾರೀಕು ಅಂದರೆ ಬರೋ ಸೋಮವಾರ ದಂಡಪಾಳ್ಯ ಗ್ರಾಮದ ದಿನ್ನೆ ಯಲ್ಲಿ ಮಾಲೂರು ರಸ್ತೆಯಲ್ಲಿ ಬರ್ತಕ್ಕಂಥ ನಾಲ್ಕು ಎಕರೆ ಜಾಗದಲ್ಲಿ ಜ್ಞಾನ ಕನಕಶ್ರೀ ವಿದ್ಯಾಮಂದಿರ ನೂತನ ಕಟ್ಟಡ ಒಂದು ಸೋಮ ಸರಿ ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇರ್ತಕ್ಕಂಥ ಕಟ್ಟಡದ ಭೂಮಿ ಪೂಜೆ ಹಾಗೂ ನಮ್ಮ ದಾಸಶಿಷ್ಟ ಕನಕದಾಸರ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡಬೇಕು ಹೇಳಿ ನಾವೆಲ್ಲ ನಾವೆಲ್ಲ ತೀರ್ಮಾನ ಮಾಡಿ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ನಾನು ಎಲ್ಲ ನಮ್ಮ ಸಮಾಜದ ಬಂಧು ಮಿತ್ರರು ಮುಖಂಡರು ಎಲ್ಲ ತಾಯಂದಿರು ಅಕ್ಕಂದಿರು ಎಲ್ಲ ಮಕ್ಕಳು ಎಲ್ಲರೂ ಮನೆ ಪರಿವಾರ ಸಮೇತವಾಗಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಹೇಳಿ ನಾನು ಕೇಳ್ಕೊತೀನಿ ನಿಮಗೆಲ್ಲ ಗೊತ್ತಿದೆ ಈ ಆಧುನಿಕ ಜಗತ್ತಿನಲ್ಲಿ ಇವತ್ತು ಜಗತ್ತು ಮುಂದುವರಿಬೇಕು ಅಂದರೆ ಶಿಕ್ಷಣ ಭಾಳ ಮುಖ್ಯ ಅಂಥ ಶಿಕ್ಷಣ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಹೊಸಕೋಟೆ ತಾಲೂಕು ಕುರುಬರ ಸಂಘ ಒಂದು ಶಾಲೆ ಮಾಡಲಿಕ್ಕೆ ಹೊರಟಿರೋದು ಅನ್ನೋದು ಭಾಳ ಹೆಮ್ಮೆ ವಿಷಯ ಯಾಕಪ್ಪ ಅಂತಂದರೆ ಇವತ್ತು ಸಮಾಜದಲ್ಲಿ ನಿಮ್ಗೆ ಗೊತ್ತಿದೆ ಶಿಕ್ಷಣ ಭಾಳ ದುಬಾರಿ ಆಗ್ಬಿಟ್ಟಿದೆ ದುಬಾರಿ ಆಗಿರೋದ್ರಿಂದ ಮಧ್ಯಮ ಮತ್ತು ಕೆಳವರ್ಗದ ಬಡ ಮಕ್ಕಳಿಗೆ ಶಿಕ್ಷಣ ಆ ದುಬಾರಿ ಶಿಕ್ಷಣ ಸಿಗ್ತಾ ಇಲ್ಲ ಅವರಿಗೆ ಕಳಿಸ್ಲಿಕ್ಕೆ ಭಾಳ ಕಷ್ಟ ಆಗ್ತಿದೆ ಅಂಥದ್ರಲ್ಲಿ ಇವತ್ತು ಈ ಸಂಘ ಸಂಸ್ಥೆಗಳು ಏನು ಹುಟ್ಟಿ ಬೆಳೆದು ಈ ಸಮಾಜದಲ್ಲಿ ಸೇವೆ ಮಾಡಬೇಕು ಅನ್ನೋದಲ್ಲಿ ಇವತ್ತು ನಮ್ಮ ಸಂಘದು ಎರಡನೇ ಹೆಜ್ಜೆ ಆಗಿದೆ ಏನಿದೆ ಎರಡನೇ ಹೆಜ್ಜೆ ಅಂದರೆ ಮೊದಲನೇ ಹೆಜ್ಜೆ ಯಾವುದಪ್ಪ ಅಂತಂದರೆ ನೋಡಿ ಇವತ್ತು ನಾವಿಲ್ಲಿ ಕೂತಿರ್ತಕ್ಕಂಥ ಕನಕಭವನ ಎಲ್ಲ ನಮ್ಮ ಗುರಿ ಹಿರಿಯರು ನಮ್ಮ ಹಿರಿಯರು ಸಾಕಷ್ಟು ಶ್ರಮಪಟ್ಟು ಇವತ್ತು ಈ ಜಾಗವನ್ನು ಮಾಡಿ ಈ ಭವ್ಯವಾದ ಬಂಗ ರ್ತಕ್ಕಂತ ಕನಕ ಭವನನ್ನ ನಿರ್ಮಾಣ ಮಾಡಿ ಸಂಪೂರ್ಣ ನಮ್ಮ ಗೌರವಾಧ್ಯಕ್ಷರಂತ ಸನ್ಮಾನ ಶ್ರೀ ಎಂ ಟಿ ವಿ ಅವರ ಸಹಕಾರದೊಂದಿಗೆ ಈ ಮೊದಲನೇ ಹೆಜ್ಜೆ ಇಟ್ಟು ಸಮಾಜಕ್ಕೆ ಅರ್ಧ ರೇಟ್ ಅಲ್ಲಿ ಇವತ್ತು ಸರಿಸುಮಾರು ಈ ಈ ಕನಕ ಭವನಕ್ಕೆ ಒಂದೂವರೆ ಲಕ್ಷ ಬಾಡಿಗೆ ಕತ್ತೆ ಹೊಸಕೋಟೆ ಟೌನ್ ಅಲ್ಲಿ ಆದ್ರೆ ನಮ್ಮ ಸಮಾಜದ ಸಂಘದ ಕಡೆಯಿಂದ ಬರೀ ಎಪ್ಪತ್ತೈದು ಸಾವಿರಕ್ಕೆ ಕೊಡ್ತಕ್ಕಂತ ಕಾರ್ಯವನ್ನ ನಾವು ಮಾಡ್ತಾ ಇದೀವಿ ನಾವು ಏನಿವತ್ತು ಇವತ್ತು ಜ್ಞಾನ ಕನಕಶ್ರೀ ವಿದ್ಯಾಮಂದಿರವನ್ನು ಭೂಮಿ ಪೂಜೆ ಮಾಡ್ಲಿಕ್ಕೆ ಕೊಟ್ಟಿದ್ದೀವಿ ನಮ್ಮ ಮೂಲ ದೇಯ ಉದ್ದೇಶ ಇಷ್ಟೇ ಗುಣಮಟ್ಟದ ಶಿಕ್ಷಣವನ್ನ ಕಡಿಮೆ ವೆಚ್ಚದಲ್ಲಿ ಅದರಿಂದ ಲಾಭ ಬೇಡ ನಮ್ಗೆ ಸಮಾಜದ ಮಕ್ಕಳು ಅಂದ್ರೆ ಎಲ್ಲ ವರ್ಗದ ಮಕ್ಕಳು ಅಲ್ಲಿ ಶಿಕ್ಷಣ ಪಡೆದು ಅವರು ಸಮಾಜದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಮುಂದೆ ಬಂದು ಅವರು ನಿಂತುಗೋಬೇಕು ಅವರು ಕೂಡ ಒಳ್ಳೆ ಗುಣಮಟ್ಟದ ಶಿಕ್ಷಣ ಪಡಿಬೇಕು ಕಡಿಮೆ ವೆಚ್ಚದಲ್ಲಿ ಪಡೆದು ಅವ್ರ ಈ ಸಮಾಜವನ್ನ ಬೆಳಕಕ್ಕಂತ ಕೆಲಸ ಮಾಡಬೇಕು ಅಂತ ಹೇಳಿ ಆ ಒಂದು ದೇವ ಉದ್ದೇಶ ಇಟ್ಕೊಂಡು ನಾವಿವತ್ತು ಆ ಶಾಲೆಯನ್ನ ನಾವು ಪೂಜೆ ಮಾಡ್ಲಿಕ್ಕೆ ಹೊರಟಿದ್ದೀವಿ ಬಹಳ ಏನ್ ಹೇಳ್ಬೇಕು ಅಂತಂದ್ರೆ ಬಹಳ ನೇರವಾಗಿದೆ ಇವತ್ತು ಜನಗಳಿಗೋಸ್ಕರ ನಾವು ಈ ಎರಡನೇ ಹೆಜ್ಜೆ ಇಟ್ಟಿದ್ದೀವಿ ಆ ಎರಡನೇ ಹೆಜ್ಜಂತೇನೆ ನಾವೆಲ್ಲಾರ್ಗು ಶಿಕ್ಷಣ ಕೊಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡ್ಕೊಂಡು ನಮ್ಮ ಸಂಘ ಮತ್ತೆ ಎಲ್ಲ ನಮ್ಮ ಮುಖಂಡರುಗಳು ಮಾಡ್ತಾ ಇದ್ದೀವಿ ದಯವಿಟ್ಟು ಎಲ್ಲಾರು ಬಂದು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆಯನ್ನ ಮಾಡ್ತೇನೆ ಇಲ್ಲ ನಾನು ಹೇಳ್ತಾ ಇದೀನಲ್ಲ ಎಲ್ಲಾ ಸಮಾಜಕ್ಕೂ ಅಂತ ಹೇಳ್ತಾ ಇದೀನಿ ನಾವು ಇವತ್ತು ಇವತ್ತು ಕಲ್ಯಾಣ ಮಂಟಪ ಅಂತ ಬಂದಾಗ ನಾನು ಹೇಳಿದ್ನಲ್ಲ ಒಂದೂವರೆ ಲಕ್ಷ ನಾವು ಇಲ್ಲಿ ಬಾಡಿಗೆ ತಗೊಳ್ತಕ್ಕಂತ ಒಂದು ಇದಿದೆ ಅದನ್ನ ಬರೀ ನಾವು ಎಪ್ಪತ್ತೈದು ಸಾವಿರಕ್ಕೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ನಾವು ಎಲ್ಲಾರ್ಗೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ಅದೇ ರೀತಿ ಶಿಕ್ಷಣದಲ್ಲಿ ಕೂಡ ನಾವು ಹೇಳಿದೀವಿ ಸಮಾಜ ಅಂತಂದ್ರೆ ಬರೀ ಎಲ್ಲಾ ಕುಲಬಾಂಧರು ಎಲ್ಲಾರ್ಗು ಎಲ್ಲಾ ವರ್ಗದ ಜನಗಳಿಗೂ ಕೂಡ ನಾವು ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ವೆಚ್ಚದಲ್ಲಿ ಕೊಡಬೇಕು ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ ನಮ್ಮ ಜನಾಂಗ ಅಂತ ಬಂದಾಗ ನಾವೊಂದು ರಿಯಾಯಿತಿ ಇಟ್ಕೊಂಡಿದ್ದೀವಿ ಆ ರಿಯಾಯಿತಿಯನ್ನ ನಮ್ಮ ಜನಾಂಗಕ್ಕೆ ಇನ್ನೂ ಇದಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಗೌರವಾನ್ವಿತ ಅಂತ ಎಮ್ ಟಿ ಬಿ ಅಣ್ಣವರು ಆಮೇಲೆ ನಾವು ನಮ್ಮ ಬೈರ್ತಿ ಸುರೇಶ್ ಅಣ್ಣವ್ರನ್ನ ಮತ್ತು ಬೈರ್ತಿ ಬಸವರಾಜ ಅಣ್ಣವ್ರನ್ನ ಮತ್ತು ವರ್ತೂರು ಪ್ರಕಾಶ್ ಅಣ್ಣವ್ರನ್ನ ಮತ್ತು ಆನೂರು ಕ್ಷೇತ್ರದ ಎಮ್ ಎಲ್ ಎಂಥ ಮಂಜುನಾಥವ್ರಣ್ಣವ್ರನ್ನ ಮತ್ತು ನಾವು ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು ಮುಖ್ಯವಾಗಿ ನಾವು ಈ ಕಾರ್ಯಕ್ರಮವನ್ನು ಅವರ ಘನ ಉಪಸ್ಥಿತಿಯಲ್ಲಿ ಮಾಡ್ತಾ ಇದ್ದೀವಿ ಯಾರು ಅಂದರೆ ನಮ್ಮ ಸಮಾಜದ ಗುರುಗಳಾದಂಥ ಶ್ರೀ ಶ್ರೀ ಈಶ್ವರಾನಂದಪುರಿ ಸ್ವಾಮೀಜಿಗಳು ಹಾಗೂ ಮತ್ತು ಶ್ರೀ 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 ಸಿದ್ಧನಾನಂದಪುರಿ ಸ್ವಾಮೀಜಿಗಳು ಅವರ ಒಂದು ಘನ ಉಪಸ್ಥಿತಿಯಲ್ಲೇ ನಾವು ಈ ಕಾರ್ಯಕ್ರಮವನ್ನ ನಾವು ಮಾಡ್ತಾ ಇದ್ದೇವೆ ಹಾಗೆ ನಮ್ಮ ಎಲ್ಲ ಸಂಘದ ಮಾಜಿ ಅಧ್ಯಕ್ಷರುಗಳು ಹಾಗೂ ಎಲ್ಲ ನಮ್ಮ ಮುಖಂಡರುಗಳು ಆ ಎಲ್ಲ ನಮ್ಮ ಸಮುದಾಯದ ಹೆಣ್ಮಕ್ಳು ಅಣ್ಣಂದ್ರು ತಾಯಂದ್ರು ತಂಗಿ ಎಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ ಇವತ್ತು ಏನು ನಮ್ಮ ಹೊಸಕೋಟೆ ತಾಲೂಕು ಕುರ್ಬ ಸಮಾಜಕ್ಕೆ ಇದೇ ತಿಂಗಳು ಮೂರನೇ ತಾರೀಕು ಸೋಮವಾರ ಬೆಳಗ್ಗೆ ಕನಕ ಉತ್ಸವ ಹಾಗೂ ಜ್ಞಾನ ಕನಕಶ್ರೀ ಶಾಲೆಯ ಶಂಕುಸ್ಥಾಪನೆ ಪ್ರಾರಂಭ ಮಾಡ್ತಾ ಇದ್ದೇವೆ ಈ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಸಮಾಜದ ಮುಖಂಡರುಗಳು ಹಾಗೂ ನಮ್ಮ ಹೊಸಕೋಟೆ ತಾಲೂಕಿನ ಕುಲಬಾಂಧವರು ಈ ಸಮಾಜಕ್ಕೆ ಸಮಾಜದ ಮುಖಂಡರುಗಳು ಬಂದು ಈ ಕಾರ್ಯಕ್ರಮನ ಮೊದಲಿಗೆ ಯಶಸ್ವಿಗೊಳಿಸಬೇಕು ತಮ್ಮಲ್ಲಿ ವಿನಂತಿ ಮಾಡ್ತಾ ಈ ಕಾರ್ಯಕ್ರಮದಲ್ಲಿ ಮೊದಲಿಗೆ ಕಲಾ ತಂಡಗಳು ಭಾಗವಹಿಸ್ತಾ ಆಮೇಲೆ ತಲೆ ಮೇಲೆ ಕಾಯಿ ಪವಾಡ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಮತ್ತು ಡೊಳ್ಳು ಕುಣಿತ ಗೊರವ ಕುಣಿತ ಅನ್ ಕಾಲಾಟಗಾರರು ಮತ್ತು ಸಂಗೀತ ಕಾರ್ಯಕ್ರಮನ ಆಜ ಆಯೋಜಿಸಿದ್ವಿ ಆಯೋಜಿಸ ಆಯೋಜನೆ ಮಾಡಲಾಗಿದೆ ಇದು ಇದೆಲ್ಲನೂ ಕಲಾ ತಂಡಗಳ ಪರವಾಗಿ ನಡೀತದೆ ತಾವುಗಳೆಲ್ಲರೂ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತೆ ಊಟದ ವ್ಯವಸ್ಥೆ ಬೆಳಿಗ್ಗೆ ಟಿಫನ್ ಸ್ಟಾರ್ಟ್ ಆದರೆ ಮತ್ತೆ ಸಂಜೆವರೆಗೂ ಊಟದ ವ್ಯವಸ್ಥೆ ಇರುತ್ತೆ ಅದೇ ರೀತಿ ನಮ್ಮ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ ಎಲ್ಲ ಸಮಾಜದ ವರ್ಗ ವರ್ಗದ ವಿದ್ಯಾಭ್ಯಾಸ ಕೊಡ್ತಕ್ಕಂಥ ಉನ್ನತ ಶಿಕ್ಷಣ ಮಾಡೋದಕ್ಕೆ ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದು ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಮಾಜದ ಮುಖಂಡಗಳು ಭಾಗವಹಿಸಬೇಕು ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊತೀವಿ